ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಪುರಂದಾಸರ ಪದ್ಯಗಳನ್ನು ನೋಡ್ತಾ ಇದ್ವಿ. ಇವತ್ತು ಪುರಂದಾಸರ ಒಂದು ಪದ್ಯ. ಕೈಯ ತೋರೋ ಕರುಣಿಗಳ ರಸನೆ ಕೈಯ ತೋರೋ, ಕೈಯಲ್ಲಿ ತುಂಬ ಬೆಣ್ಣೆಯ ಕೊಡುವೆ ಕೈಯ ತೋರೋ. ಅಂಗುಲಿಯೊಳು ಹೊನ್ನುಂಗುರವಿಟ್ಟು ಕೈಯ ಕೈಯ ಅಂಗೈ ಧ್ವಜ ಪದ್ಮರೇಖೆಯ ಕೈಯ ತೋರೆ. ಶಂಖ ಚ ಶೃಂಗಾರದ ಶಂಖಚಕ್ರವ ಪಿಡಿದ ಕೈಯ ತೋರೆ. ಅಂಗನೆಯರ ಕುಚ ಕುಂಭದೊಳಗೆರೆಸಿದ ಕೈಯ ತೋರೆ. ಗೊಲ್ಲರ ಮನೆಯೊಳು ಬೆಣ್ಣೆಯ ಕದ್ದ ಕೈಯ ತೋರೆ. ಮಲ್ಲಿಗೆ ಜಾಜಿ ತೆರುಬನೊಳೆಟ್ಟ ಕೈಯ ತೋರೆ. ಖುಲ್ಲ ಪೂತನಿ ಅಸುವನೆ ಹೀರಿದ ಕೈಯ ತೋರೆ. ಮೆಲ್ಲನೆ ಕುಬುಜೆಯ ಡೊಂಕನು ತಿದ್ದ ತಿದ್ದಿದ ಕೈಯ ತೋರೆ. ಕಡು ಹಿರಣ್ಯಾಕ್ಷನ ಒಡಲಿನ ಸೀಳಿದ ಕೈಯ ತೋರೆ. ದೃಢ ಪ್ರಹ್ಲಾದನ ಶಿರದೊಳೆಟ್ಟ ಕೈಯ ತೋರೆ. ಬಡ ಬ್ರಾಹ್ಮಣನ ಅವಲಕ್ಕಿಯ ಬೇಡಿದ ಕೈಯ ತೋರೆ. ಕೊಡೆ ಮಾಡಿ ಗಿರಿ ಎತ್ತಿ ಕ ಎತ್ತಿ ಗೋವ ಕಾಯ್ದ ಕೈಯ ತೋರೆ. ಬಲಿಯನ್ನು ವಂಚಿಸಿ ದಾನವ ಬೇಡಿದ ಕೈಯ ತೋರೆ. ಒಲಿದು ಪಾರ್ಥಗೆ ಸಾರಥಿ ಮಾಡಿದ ಕೈಯ ತೋರೆ. ಲನನೆಗೆ ಪಾರಿಜಾತವ ತಂದಿತ್ತ ಕೈಯ ತೋರೆ. ಮಲೆತ ಕ್ಷತ್ರಿಯ ಕುಲವನೆ ಸವರಿದ ಕೈಯ ತೋರೆ. ಬಾಣಾಸುರನ ಬಾಹುಗಳೆರಿದ ಕೈಯ ತೋರೆ. ಭಾನುವ ಮೆರೆ ಮಾಡಿ ಭಾವನ ಕಾಯ್ದ ಕೈಯ ತೋರೆ. ಏಕಧ್ವನಿಯಲ್ಲಿ ಕೊಳಲನೂದಿದ ಕೈಯ ತೋರೆ. ಆ ಕಾಳಿಂಗನ ಹಿಡಿದೆಳೆದಂಥ ಕೈಯ ತೋರೆ. ಆಕಾಶದಲ್ಲಿದ್ದ ಚಂದ್ರನ ತೋರಿದ ಕೈಯ ತೋರೆ. ಶ್ರೀಕಾಂತ ಗುರು ಪುರಂದರ ವಿಠ್ಠಲನ ಕೈಯ ತೋರೆ. ಶ್ರೀಕಾಂತ ಗುರು ಪುರಂದರ ವಿಠ್ಠಲ ಕೈಯ ತೋರೆ. ಸಾಧಕರು ಪರಮಾತ್ಮನ ರೂಪದ ಒಂದೊಂದು ಅವಯವಗಳನ್ನು ಬಹಳ ಲಕ್ಷ್ಯ ಕೊಟ್ಟು ಉಪಾಸನೆ ಮಾಡುತ್ತಾರೆ. ಈ ಪದ್ಯದಲ್ಲಿ ಭಗವಂತನು ತನ್ನ ಕೈಯಿಂದ ಏನೇನು ಮಹಾನು ಕಾರ್ಯ ಮಾಡಿದನೋ ಅದರ ವಿವರಣೆಯನ್ನು ಈ ಪದ್ಯದಲ್ಲಿ ದಾಸರು ಕೊಡ್ತಾ ಇದ್ದಾರೆ. ಪರಮಾತ್ಮ ಶ್ರೀಕೃಷ್ಣ, ನಿನ್ನ ಕೈಯನ್ನು ತೋರ್ಸಪ್ಪ, ನೀನೆಂಥವನು ಕರುಣಾ ಸಮುದ್ರನಾಗಿದ್ದ.
ಅಂತಹ ಕರುಣಾ ಸಮುದ್ರನಾಗಿರುವಂತಹ ಕೃಷ್ಣ, ನಿನ್ನ ಕೈ ತೋರ್ಸಪ್ಪ. ಕೈಯಲ್ಲಿ ತುಂಬ ಬೆಣ್ಣೆಯನ್ನು ತೆಗೆದುಕೊಳ್ಳುವಂತಹ ಆ ಕೈಯನ್ನು ತೋರ್ಸಪ್ಪ ನನಗೆ. ಅಂಗೈಯಲ್ಲಿ ಅಂಗುಲಿಯಳು ಕೈಯಲ್ಲಿ ಉಂಗುರವನ್ನಿಟ್ಟಂತಹ ಆ ಕೈಯನ್ನು ತೋರ್ಸಪ್ಪ ನನಗೆ. ನಿನ್ನ ಅಂಗೈಯಲ್ಲಿರುವಂತಹ ಧ್ವಜಪದ್ಮ ರೇಖೆ ಇದೆ, ಆ ಧ್ವಜಪದ್ಮ ರೇಖೆ ಇರುವಂತಹ ಕೈಯನ್ನು ನಂಗೆ ತೋರ್ಸಪ್ಪ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾನೆ. ಚಿತ್ರವನ್ನು, ಆ ಪರಮಾತ್ಮನ ಚಿತ್ರವನ್ನು ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಆ ಪರಮಾತ್ಮನ ಕೈ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಶೃಂಗಾರದ ಶಂಖಚಕ್ರವ ಪಿಡಿದ ಕೈಯ ತೋರೆ. ಸುಂದರವಾಗಿರುವಂತಹ ಶಂಖ ಚಕ್ರಗಳನ್ನು ಹಿಡಿದಿರುವಂತಹ ಆ ಸುಂದರವಾದ ಕೈಯನ್ನು ನಂಗೆ ತೋರ್ಸಪ್ಪ. ಅಂಗನೇರ ಕುಂ ಕುಚ ಕುಂಭದೊಳಗಿರಿಸಿದ ಕೈಯ ತೋರೆ. ಹೆಂಗಸರ ಹತ್ರ ಹೋಗಿ ಅವರ ಕುಪ್ಪಸಲ್ಲಿ ಕೈ ಇಟ್ಟಂತಹ ಆ ಕೈಯನ್ನು ತೋರ್ಸಪ್ಪ. ಗೊಲ್ಲರ ಮನೆಯೊಳು ಬೆಣ್ಣೆಯ ಕದ್ದ ಕೈಯ ತೋರೆ. ನೋಡು, ಅಲ್ಲಿ ಗೊಲ್ಲರ ಮನೆಗೆ ಹೋಗಿ ಬೆಣ್ಣೆಯನ್ನು ಕದ್ದಂಥ ಕೈ ತೋರ್ಸಪ್ಪ, ಹೆಂಗಿದೆ ನೋಡೋಣ ಕೃಷ್ಣ. ಮಲ್ಲಿಗೆ ಜಾಜಿ ತುರುಬಿನೊಳೆಟ್ಟ ಕೈಯ ತೋರೆ. ಮಲ್ಲಿಗೆ ಜಾಜಿ ಹೂವನ್ನು ಆ ಗೊಲ್ಲತೇರ ತುರುವಿನಲ್ಲಿಟ್ಟಂತಹ ಕೈಯನ್ನು ತೋರ್ಸಪ್ಪ ನನಗೆ. ಖುಲ್ಲ ಪೂತನಿ ಹಸುವನೆ ಹೇರಿದ ಕೈಯ ತೋರೆ. ದುಷ್ಟಳಾಗಿರುವಂತಹ ಪೂತನಿ ಅನ್ನುವಂತಹ ರಾಕ್ಷಸಿಯ ಪ್ರಾಣವನ್ನೇ ಹೇರಿದಂತಹ ಆ ಕೈಯನ್ನು ತೋರ್ಸಪ್ಪ ನನಗೆ. ಮೆಲ್ಲನೆ ಕುಬುಜೆಯ ಡೊಂಕನು ತಿದ್ದಿದ ಕೈಯ ತೋರೆ. ಆ ಕುಬ್ಜೆ ಡೊಂಕ್ ತಿದ್ದಂತಹ ಅವಳನ್ನ ಸುಂದರಳನ್ನಾಗಿ ಮಾಡಿದಂತಹ ಆ ಕೈಯನ್ನು ತೋರ್ಸಪ್ಪ. ಕಡು ಹಿರಣ್ಯಾಕ್ಷನ ಒಡಲನೆ ಸೀಳಿದ ಕೈಯ ತೋರೆ. ಹಿರಣ್ಯಾಕ್ಷನ ಹೊಟ್ಟೆಯನ್ನು ಸೀಳಿದಂತಹ ಆ ನಿನ್ನ ಕೈಯನ್ನು ತೋರ್ಸಪ್ಪ ನನಗೆ. ನೋಡ್ರಿ, ಪರಮಾತ್ಮನ ಎಲ್ಲ ಅವತಾರದ ಎಲ್ಲ ಲೀಲೆಗಳನ್ನು ಹೇಳ್ತಾ ಇದ್ದಾರೆ. ಹೇಳಿ ಅಲ್ಲಿ ಪರಮಾತ್ಮ ಮಾಡಿದಂತಹ ಆ ಲೀಲೆಗಳಲ್ಲಿ ಆ ನಿನ್ನ ಸುಂದರವಾದ ಕೈಯನ್ನು ತೋರಿಸಪ್ಪ. ಆ ಸುಂದರವಾದ ಕಾಯ ಕೈಯಿಂದ ಮಾಡಿದಂತಹ ಲೀಲೆಯಿಂದ ಮಾಡಿದ ಲೀಲೆಗಳನ್ನು ಅದನ್ನು ನನ್ನ ಕೈ ತೋರಿಸಪ್ಪ.
ದೃಢ ಪ್ರಹ್ಲಾದನ ಶಿರದೊಳಿಟ್ಟ ಕೈಯ ತೋರೆ. ಭಕ್ತನಾಗಿರುವಂತಹ ಪ್ರಹ್ಲಾದನ ತಲೆಯ ಮೇಲೆ ಕೈಯನ್ನಿಟ್ಟು ಅವನಿಗೆ ಅನುಗ್ರಹ ಮಾಡಿದಂತಹ ಕೈಯನ್ನು ನಂಗೆ ತೋರ್ಸಪ್ಪ. ಬಡ ಬ್ರಾಹ್ಮಣನ ಅವಲಕ್ಕಿಯ ಬೇಡಿದ ಕೈಯ ತೋರೆ. ಸುಧಾಮನ ಹತ್ರ ಹೋಗಿ, ಬಡ ಬ್ರಾಹ್ಮಣನಾಗಿರುವಂಥ ಸುಧಾಮನ ಹೋಗಿ ನನಗೂ ಸ್ವಲ್ಪ ಏನಾರು ಕೊಡು ತಿನ್ನಲಿಕ್ಕೆ ಅಂತ ಕೇಳಿದಂತಹ ಆ ಕೈಯನ್ನು ತೋರ್ಸಪ್ಪ. ಅವನು ಕೊಟ್ಟಂತಹ ಅವಲಕ್ಕಿಯನ್ನು ತಿಂದವನಿಗೆ ಅನುಗ್ರಹ ಮಾಡಿದಂತಹ ಕೈಯನ್ನು ತೋರ್ಸಪ್ಪ. ಕೊಡೆ ಮಾಡಿ ಗಿರಿ ಎತ್ತಿ ಗೋವ ಕಾಯ್ದ ಕೈಯ ತೋರೆ. ಜೋರಾಗಿ ಮಳೆ ಬರ್ತಾ ಇರಬೇಕಾದ್ರೆ ಗೋಕುಲದಲ್ಲಿರುವಂತಹ ಗೋಪಾಲಕರನ್ನು, ಗೋವುಗಳನ್ನು ಕಾಯುವುದಕ್ಕೋಸ್ಕರ ಬೆಟ್ಟವನ್ನೇ ಎತ್ತಿದೆ, ಗೋವರ್ಧನ ಗಿರಿಯನ್ನೇ ಎತ್ತಿದಂತಹ ಆ ಗೋವರ್ಧನ ಗಿರಿಯನ್ನೇ ಎತ್ತಿ ಛತ್ರಿಯಂತೆ ಮಾಡಿ ಹಿಡಿದು ಇಡೀ ಗೋಪಾಲಕರನ್ನು, ಗೋವುಗಳನ್ನು ಎಲ್ಲರನ್ನು ಕಾಯ್ದಂತಹ ಪರಮಾತ್ಮ ನಿನ್ನ ಕೈಯನ್ನು ತೋರ್ಸಪ್ಪ. ಬಲಿಯನ್ನು ವಂಚಿಸಿ ದಾನವ ಬೇಡಿದ ಕೈಯ ತೋರೆ. ಬಲಿ ಹತ್ರ ಹೋಗಿ, ವಾಮನನಾಗಿ ಬಲಿ ಹತ್ರ ಹೋಗಿ ದಾನ ಬೇಡದಿಯಲ್ಲ, ಆ ಕೈಯನ್ನು ತೋರ್ಸಪ್ಪ ನನಗೆ. ಒಲಿದು ಪಾರ್ಥಗೆ ಸಾರಥಿ ಮಾಡಿದ ಕೈಯ ತೋರೆ. ಅರ್ಜುನನಿಗೆ ಸಾರಥಿಯಾಗಿ ಯುದ್ಧದಲ್ಲಿ ಅವನನ್ನು ರಕ್ಷಿಸಿದಂತಹ ಆ ನಿನ್ನ ಕೈಯನ್ನು ತೋರ್ಸಪ್ಪ. ಸಾರಥ್ಯವನ್ನು ಮಾಡಿ ಅವನನ್ನು ರಕ್ಷಿಸಿದಂತಹ ನಿನ್ನ ಕೈಯನ್ನು ತೋರಿಸು. ಲಲನೆಗೆ ಪಾರಿಜಾತವ ತಂದಿತ್ತ ಕೈಯ ತೋರೆ. ಸತ್ಯಭಾಮೆಗೆ ಪಾರಿಜಾತವನ್ನು ತಂದಿತ್ತ ತಂದುಕೊಟ್ಟಂತಹ ಆ ನಿನ್ನ ಸುಂದರವಾದ ಕೈಯನ್ನು ತೋರ್ಸಪ್ಪ. ಮಲೆತ ಕ್ಷತ್ರಿಯ ಕುಲವನ್ನೇ ಸವರಿದ ಕೈಯ ತೋರೆ. ದುಷ್ಟರಾಗಿರುವಂತಹ ಕ್ಷತ್ರಿಯ ಕುಲವನ್ನೆಲ್ಲ ನಾಶ ಮಾಡಿದಂತಹ ಆ ನಿನ್ನ ಕೈಯನ್ನು ತೋರ್ಸಪ್ಪ. ಬಾಣಾಸುರನ ಬಾಹುಗಳಿರಿದ ಕೈಯ ತೋರೆ. ಆ ಬಾಣಾಸುರನ ಬಾಹುಗಳನ್ನು ತೆರೆದು ಹಾಕಿದಂತಹ ನಿನ್ನ ಕೈಯನ್ನು ತೋರಿಸಪ್ಪ ಕೃಷ್ಣ. ಭಾನುವ ಮರೆ ಮಾಡಿ ಭಾವನ ಕಾಯ್ದ ಕೈಯ ತೋರೆ. ಭಾವನನ್ನು ಕಾಯುವುದಕ್ಕೋಸ್ಕರ ಸೂರ್ಯನನ್ನೇ ಮರೆ ಮಾಡಿದ, ಕೈಯಿಂದ ಸೂರ್ಯನನ್ನೇ ಮರೆ ಮಾಡಿ ಭಾವನನ್ನು ಕಾಯ್ದಂತಹ ಹೇ ಶ್ರೀಕೃಷ್ಣ, ಆ ನಿನ್ನ ಕೈಯನ್ನು ತೋರ್ಸಪ್ಪ. ಏಕಧ್ವನಿಯಲ್ಲಿ ಕೊಳಲನೂದಿದ ಕೈಯ ತೋರೆ. ಆ ಗೋಕುಲದಲ್ಲಿ ಸುಂದರವಾಗಿ ಕೊಳಲನೂದಿ ಅತ್ಯಂತ ಆ ಕೊಳಲ ಧ್ವನಿಯಿಂದ ಇಡೀ ಗೋಕುಲವನ್ನೇ, ಗೋಕುಲದ ಎಲ್ಲ ಜನರಿಗೆ ಆನಂದವನ್ನು ಕೊಟ್ಟಿರುವಂತಹ ಆ ಕೊಳಲು ನುಡಿದ ಆ ಕೈಯನ್ನು ತೋರ್ಸಪ್ಪ. ಆ ಕಾಳಿಂಗನ ಹಿಡಿದೆಳೆದಂಥ ಕೈಯ ತೋರೆ. ನೀರಿನಲ್ಲಿ ಇದ್ದಂತಹ ಕಾಳಿಂಗನನ್ನು ಹೆಡೆದು ಹಿಡಿದು ಎಳೆದು ಅವನ ಹೆಡೆಯನ್ನು ಇದು ಮಾಡಿ ಅವನನ್ನು ಕೊಂದಂತಹ ಆ ನಿನ್ನ ಕೈಯನ್ನು ತೋರ್ಸಪ್ಪ. ಆಕಾಶದಲ್ಲಿದ್ದ ಚಂದ್ರನ ತೋರಿದ ಕೈಯ ತೋರೆ. ಆಕಾಶದಲ್ಲಿರುವಂತಹ ಚಂದ್ರನ ಎಲ್ಲರಿಗೆ ತೋರಿಸುವಂತಹ ನಿನ್ನ ಆ ಸುಂದರವಾದ ಕೈಯನ್ನು ತೋರಿಸಪ್ಪ. ಶ್ರೀಕಾಂತ ಗುರು ಪುರಂದರ ವಿಠ್ಠಲ ಕೈಯ ತೋರೆ. ಲಕ್ಷ್ಮೀಪತಿಯಾಗಿರುವಂತಹ ಹೇ ಪರಮಾತ್ಮ, ಜಗತ್ತಿಗೆ ಗುರುವಾಗಿರುವಂತಹ ಪರಮಾತ್ಮ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ, ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಶ್ರೀಕೃಷ್ಣ, ಆ ನಿನ್ನ ಸುಂದರವಾದ ಕೈಯನ್ನು ತೋರಿಸು. ಆ ಕೈಯನ್ನು ನನ್ನ ತಲೆಯ ಮೇಲಿಟ್ಟು ಅನುಗ್ರಹ ಮಾಡಪ್ಪ ಅಂಥೇಳಿ ಎಷ್ಟು ಸುಂದರವಾಗಿ ಇಲ್ಲಿ ಪುರಂದರದಾಸರು ಕೃಷ್ಣನ ಮಹಿಮೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನೊಂದು ಪದದಲ್ಲಿ, ಚಂದವ ನೋಡಿರೆ ಗೋಕುಲ ನಂದನ ಮೂರುತಿಯ ಅಂದುಗೆ ಪಾಡಗ ಗೆಜ್ಜೆ ಧರಿಸಿ ಧಿಮ್ ಧಿಮ್ ಕೆಂದು ಕುಣಿಯುವ ಕೃಷ್ಣನ ಚಂದವ ನೋಡಿರೆ, ಕೊರಳ ಪದಕಾಹಾರ ಬಗೆದು ತರಳಲೆಲ್ಲರ ಕೂಡಿಕೊಂಡು ಕುರುಳುಗೋದಲು ಅರಳಲೆಯ ಥಳೆ ಥಳಿಸುತ್ತ ಮೆರವ ಕೃಷ್ಣನ ಚಂದವ ನೋಡಿರೆ, ಉಡಿಯ ಘಂಟೆಗಳಲೆನುತ ನುಡಿದು ಮೆಲ್ಲನೆ ಪಿಡಿದುಕೊಂಡು ನಡಗೆ ಮಾಡುತ್ತ ಸಡಗರದಲ್ಲಿ ಬೆಡಗು ಮಾಡಿ ಆಡುವ ರಂಗನ ಚಂದವ ನೋಡಿರೆ, ಬಲು ಸ್ಥೈರ್ಯದಿಂದಲಿ ನಲಿವ ಪುರಂದರ ವಿಠ್ಠಲರಾಯ ಹಲವು ಸುಖವ ನಮಗಿತ್ತು ಜಲ ಜಲೋಚನ ಬಾಲಕೃಷ್ಣನ ಚಂದವ ನೋಡಿರೆ. ಪುರಂದರದಾಸರು ಶ್ರೀಕೃಷ್ಣನ ವಿವಿಧ ರೂಪಗಳನ್ನು ವಿವಿಧ ರೀತಿಯಿಂದ ವರ್ಣಿಸಿದ್ದಾರೆ. ಅಂತಹ ಇದು ಒಂದು ಅದ್ಭುತ ವರ್ಣನೆ ಇದೆ ಈ ಪದ್ಯದಲ್ಲಿ. ಆ ಶ್ರೀಕೃಷ್ಣನ ಅದ್ಭುತವಾದ ವರ್ಣನೆ ಈ ಪದ್ಯದಲ್ಲಿ ದಾಸರು ಹೇಳ್ತಾ ಇದ್ದಾರೆ.
ಚಂದವ ನೋಡಿರೆ ಗೋಕುಲ ನಂದನ ಮೂರುತಿಯ, ಆ ಸುಂದರವಾದ ಗೋಕುಲದಲ್ಲಿ ಇರುವಂತಹ, ಗೋಕುಲದಲ್ಲಿ ನಂದನ ಮಗನಾಗಿರುವಂತಹ ಆ ಶ್ರೀಕೃಷ್ಣನ ಸೌಂದರ್ಯ ನೋಡ್ರಿ, ಎಷ್ಟು ಸುಂದರನಾಗಿದ್ದಾನೆ ನೋಡ್ರಿ. ಆ ಶ್ರೀಕೃಷ್ಣನನ್ನು ನೋಡಿ ಸಂತೋಷ ಪಡ್ರಿ. ಅಂದುಗೆ ಪಾಡಾಗ ಗೆಜ್ಜೆಯ ಧರಿಸಿ ಧಿಮ್ ಧಿಮ್ ಕೆಂದು ಕುಣಿಯುವ ಕೃಷ್ಣನ ಕಾಲಲ್ಲಿ ಅಂದುಗೆ ಗೆಜ್ಜೆ ಎಲ್ಲ ಧರಿಸಿದ್ದಾನೆ. ಧರಿಸ್ಕೊಂಡು ಧಿಮ್ ಧಿಮ್ ಥೈ ಥೈ ಅಂತ ಕುಣಿತಾ ಇದ್ದ. ಆ ಕುಣಿಯುವಂತಹ ಶ್ರೀಕೃಷ್ಣನ ಆ ಸೌಂದರ್ಯವನ್ನು ನೋಡ್ರಿ, ಆ ನೋಡಿ ಆನಂದವನ್ನು ಅನುಭವಿಸಿ. ಕಣ್ಣೆದುರಿಗೆ ನಮಗೆ ಆ ಕೃಷ್ಣನ ಮೂರ್ತಿಯನ್ನು ತಂದಿಡ್ತಾ ಇದ್ದಾರೆ, ರೂಪವನ್ನೇ ತಂದಿಡ್ತಾ ಇದ್ದಾರೆ. ಕೊರಳ ಪದಕ ಹಾರ ಬಿಗಿದು, ಕೊರಳಲ್ಲಿ ಪದಕದಿಂದ ಕೂಡಿರುವಂಥ ಅನೇಕ ಹಾರಗಳನ್ನು ಹಾಕ್ಕೊಂಡಿದ್ದಾನೆ. ತರಳರೆಲ್ಲರ ಕೂಡಿಕೊಂಡು, ತನ್ನ ಸ್ನೇಹಿತರನ್ನೆಲ್ಲ ಕೂಡಿಕೊಂಡು ಕುರುಳುಗೂದಲು ಅರಳೆಲೆಯ ಒಳ್ಳೆ ಗುಂಗುರ ಕೂದಲಿನಂತಹ ಅಗಲವಾದ ಹಣೆ, ಅದರಲ್ಲಿ ತಿಲಕ, ಅದನ್ನೆಲ್ಲ ಇಟ್ಕೊಂಡಿರುವಂತಹ ಥಳಥಳಿಸುತ್ತ ಮೆರವ ಕೃಷ್ಣನ, ಕೃಷ್ಣನ್ ನಮ್ಮ ಎದುರಿಗೆ ತಂದಿಡ್ತಾ ಇದ್ದಾರೆ. ಒಳ್ಳೆ ಸುಂದರನಾಗಿರುವಂತಹ ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಇಲ್ಲಿ ಬಾಲಕೃಷ್ಣನಾಗಿ ಬಂದಿದ್ದಾನೆ. ತನ್ನ ಬಾಲಲೀಲೆಯನ್ನು ತೋರಿಸ್ತಾ ಇದ್ದಾನೆ. ಅಂತಹ ಶ್ರೀಕೃಷ್ಣನ ಆ ಚಂದವನ್ನು ನೋಡಿ ನಮ್ಮೆದುರಿಗೆ ಇಡ್ತಾರೆ, ನಾವು ನೋಡಿಲ್ಲ. ಆದರೆ ಪುರಂದರದಾಸರು ಆ ಚಿತ್ರವನ್ನು ನಮ್ಮ ಕಣ್ಣೆದುರಿಗಿಡ್ತಾ ಇದ್ದಾರೆ. ನೋಡ್ರಿ ಆ ಕೃಷ್ಣನ ನೋಡಿ ಸಂತೋಷ ಪಡ್ರಿ. ಉಡಿಯ ಗಂಟೆ ಘಳಿಲೆನ್ನುತ್ತಾ, ಗಂಟೆ ಇದೆ ತೋಡ ಸೊಂಟದಲ್ಲಿ, ಕುರುದಾರದ ಗಂಟೆ. ಅವನು ಕುಣದಂಗೆಲ್ಲ ಅದು ಧ್ವನಿಯನ್ನು ತೋರಿಸ್ತಾ ಇದೆ, ಘಳೆ ಘಳೆ ಘಳಿಲ್ ಘಳಿಲ್ ಅಂತೇಳಿ. ಕಾಲಿನ ಗೆಜ್ಜೆಯೂ ಧ್ವನಿ ಮಾಡ್ತಾ ಇದೆ. ನುಡಿದು ಮೆಲ್ಲನೆ ಪಿಡಿದುಕೊಂಡು ನಿಧಾನವಾಗಿ ಮಾತನಾಡುತ್ತಾ ತನ್ನ ಗೆಳೆತ ಗೆಳೆಯರ ಕೈಯನ್ನು ಹಿಡಿದುಕೊಂಡು ನಡಿಗೆ ಮಾಡುತ್ತ ಸಡಗರದಲ್ಲಿ ಗೆಳೆಯರ ಕೈಯೆಲ್ಲ ಹಿಡ್ಕೊಂಡು ಅವ್ರ ಜೊತೆಗೆ ಸಡಗರದಿಂದ ಕುಣಿಯುವಂತಹ ಕಣ್ಣೆದುರಿಗೆ ಚಿತ್ರವನ್ನು ತಂದಿಡ್ತಾ ಇದ್ದಾರೆ ಪುರಂದಾಸರು. ಬೆಡಗು ಮಾಡಿ ಆಡುವ ರಂಗನ ಸೊನ್ ಅತ್ಯಂತ ಸುಂದರ ರೀತಿಯಿಂದ ಆನಂದದಿಂದ ಕುಣಿಯುವಂತಹ ಆ ಶ್ರೀಕೃಷ್ಣನ ಚಂದ ನೋಡ್ರಿ, ಎಷ್ಟು ಸುಂದರನಾಗಿದ್ದಾನೆ ನೋಡ್ರಿ. ಆ ಆನಂದ ಮೂರ್ತಿಯ ನೋಡಿ ಸಂತೋಷ ಪಡ್ರಿ. ಚಿತ್ರವನ್ನೇ ನಮ್ಮ ಕಣ್ಣೆದುರಿಗಿಡ್ತಾ ಇದ್ದಾರೆ. ಉಡಿಯ ಗಂಟೆ ಘಳ್ಳೆನುತ, ಸೊಂಟದಲ್ಲಿ ಏನು ಉಡ್ದಾರ್ ಕಟ್ಟಿದ್ದಾನ ಅದಕ್ಕೊಂದು ಗಂಟೆಗಳಿವೆ. ಇವನು ಓಡಾಡ್ದ ಹಾಗೆಲ್ಲ ನಡೆದ ಹಾಗೆಲ್ಲ ಅವು ಗಂಟೆ ಬಾರಿಸ್ತಾ ಇವೆ. ನುಡಿದು ಮೆಲ್ಲನೆ ಪಿಡಿದುಕೊಂಡು ತನ್ನ ಗೆಳೆಯರನ್ನು ಮೆಲ್ಲಕ್ಕೆ ಬಂದು ಅವನಿಗೆ ಹಿಡಿದುಕೊಂಡು ಬರ್ರಿ ಬರ್ರಿ ಆಟ ಆಡೋಣ ಬರ್ರಿ ಬರ್ರಿ ಅಂತ ಕರಿತಾ ಇದ್ದ. ನಡೆಗೆ ಮಾಡುತ್ತ ಸಡಗರದಡಿ ಅವ್ರನ್ನೆಲ್ಲ ಹಿಡ್ಕೊಂಡು ಸಡಗರದಿಂದ ಆ ಕುಣಿಯುತ್ತಿರುವಂತಹ ನಡೆಯುತ್ತಿರುವಂತಹ ಬೆಡಗು ಮಾಡಿ ಆಡುವ ರಂಗನ ನೋಡ್ರಿ, ಎಲ್ಲರಿಗೂ ಆನಂದವನ್ನು ಕೊಡುವಂತಹ, ಎಲ್ಲರಿಗೂ ಸಂತೋಷವನ್ನು ಕೊಡುವಂತಹ, ತನ್ನ ಗೆಳೆಯರೊಂದಿಗೆ ಕುಣಿಯುವಂತಹ ಆ ಬಾಲಕೃಷ್ಣನ, ಆ ಬಾಲಕೃಷ್ಣ ಆಡುವಂತಹ ಆ ಚಂದವನ್ನು ನೋಡ್ರಿ. ಕಣ್ಣೆದುರಿಗೆ ನಮ್ಮ ಚಿತ್ರವನ್ನು ಇಡ್ತಾ ಇದ್ದಾರೆ. ಚಂದವನ್ನು ನೋಡ್ರಿ, ಗೋಕುಲದಲ್ಲಿ ಅವನು ಎಷ್ಟು ಸುಂದರವಾಗಿ ಆಡ್ತಾ ಇದ್ದಾನೆ ಅನ್ನುವುದನ್ನು. ಬಲು ಸ್ಥೈರ್ಯದಿಂದಲೇ ನಲಿವ ಪುರಂದರ ವಿಠಲರಾಯ. ಅವನಿಗೆ ಯಾರು ಅಂಜಿಕೆ? ಪರಮಾತ್ಮನಿಗೆ. ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಅತ್ಯಂತ ಧೈರ್ಯದಿಂದ ಕುಣಿತಾ ಇದ್ದಾನೆ, ಆಟ ಆಡ್ತಾ ಇದ್ದಾನೆ. ಅಂತಹ ನಲಿವ, ಅಂತಹ ಸಂತೋಷದಿಂದ ಕುಣಿಯುತ್ತಿರುವಂತಹ, ಧಿಮ್ ಧಿಮ್ಕೆಂದು ಕುಣಿಯುತ್ತಿರುವಂತಹ, ಗೆಜ್ಜೆ ಕಾಲುಗಳಿಂದ ಧಿಮ್ ಧಿಮ್ಕೆಂದು ಕುಣಿಯುತ್ತಿರುವಂತಹ ಶ್ರೀಕೃಷ್ಣನ ನೋಡ್ರಿ ಅಂತ ಹೇಳ್ತಾ ಇದ್ದಾರೆ.
ಹಲವು ಸುಖ ನಮಗಿತ್ತು. ಆ ರೀತಿ ಯಾಕೆ ಕುಣಿತಾ ಇದ್ದಾನೆ? ನಮಗೆ ಸುಖ ಕೊಡುವುದಕ್ಕೋಸ್ಕರ, ನಮಗೆ ಆನಂದ ಕೊಡುವುದಕ್ಕೋಸ್ಕರ ಪರಮಾತ್ಮ ಕುಣಿತಾ ಇದ್ದಾನೆ. ಅಂತಹ ಜಲಜಲೋಚನ ಕಮಲಲೋಚನಾಗಿರುವಂತಹ ಕಮಲಾಕ್ಷನಾಗಿರುವಂತಹ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ನೋಡ್ರಿ, ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ನಮಗೆ ಆನಂದ ಕೊಡುವುದಕ್ಕೋಸ್ಕರ ಬಾಲಕೃಷ್ಣನಾಗಿ ಬಂದು ತನ್ನ ಲೀಲೆಯನ್ನು ತೋರಿಸಿ ನಮಗೆ ಆನಂದವನ್ನು ಕೊಡ್ತಾ ಇದ್ದಾನೆ. ಒಂದೊಂದು ಪದ್ಯದಲ್ಲಿ ಎಷ್ಟು ಸುಂದರವಾಗಿ ದಾಸರು, ಮೂರೇ ನುಡಿಯ ಪದ್ಯ ಇದೆ, ಆದರೆ ಅದರಲ್ಲಿ ಆ ಪರಮಾತ್ಮನ ಶ್ರೀಕೃಷ್ಣನ ಚಿತ್ರವನ್ನೇ ನಮ್ಮ ಕಣ್ಣೆದುರಿಗಿಡ್ತಾ ಇದ್ದಾರೆ, ಇಟ್ಟು ನಮಗೆ ಆನಂದವನ್ನು ಕೊಡ್ತಾ ಇದ್ದಾರೆ. ಅಂತಹ ಸುಂದರನಾಗಿರುವಂತಹ ಗೋಕುಲದಲ್ಲಿ ಇರುವಂತಹ ಆ ಶ್ರೀಕೃಷ್ಣನು ಗೆಜ್ಜೆಯನ್ನು ಹಾಕಿಕೊಂಡು ಕುಣಿಯುವಂತಹ ಆ ಚಿತ್ರವನ್ನು ನಮ್ಮ ಕಣ್ಣಿಗಿಟ್ಟು ನೋಡ್ರಿ, ಅದನ್ನು ನೋಡಿ ಸಂತೋಷ ಪಡ್ರಿ, ಸಂತೋಷಪಟ್ಟು ಆನಂದ ಪಡ್ರಿ ಅಂಥೇಳಿ ಹೇಳ್ತಾ ಇದ್ದಾರೆ ಒಂದೊಂದು ಪದ್ಯದಲ್ಲಿ. ಅದಕ್ಕೆ ಪುರಂದರೋಪನಿಷತ್ ಅಂತ ಹೇಳೋದು. ಒಂದೊಂದು ಪದ್ಯದಲ್ಲಿ ಆ ಪರಮಾತ್ಮನ ಸುಂದರವಾದ ಲೀಲೆಯನ್ನು ಇಲ್ಲಿ ದಾಸ ಹೇಳ್ತಾ ಇದ್ದಾರೆ. ನೋಡ್ರಿ, ಆನಂದ ಪಡ್ರಿ. ಆ ಬಾಲಲೀಲೆ ನೋಡಿಲ್ಲ ಅಂತ ಹೇಳಿ ಇದು ಮಾಡಬೇಡ್ರಿ. ಆ ಬಾಲಲೀಲೆಯನ್ನೇ ನಿಮ್ಮ ಕಣ್ಣು ಮುಂದೆ ಇಡ್ತಾ ಇದ್ದೇನೆ, ನೋಡಿ ಆನಂದ ಪಡ್ರಿ. ಆನಂದಪಟ್ಟು ಆ ಪರಮಾತ್ಮನಿಗೆ, ಹದಿನಾಲ್ಕು ಲೋಕದ ಸ್ವಾಮಿಯಾಗಿರುವಂಥ ಪರಮಾತ್ಮನಿಗೆ ಅನಂತ ಅನಂತ ನಮಸ್ಕಾರಗಳನ್ನು ಮಾಡ್ರಿ. ಅನುಗ್ರಹ ಮಾಡಿದ್ಯಪ್ಪ ಅಂತ ಹೇಳ್ರಿ ಅವನಿಗೆ ಅಂಥೇಳಿ ಹೇಳ್ತಾ ಇದ್ದಾರೆ. ಅದಕ್ಕೆ ಪುರಂದರೋಪನಿಷತ್ತು ಅಂತಂದರು. ಆ ಉಪನಿಷತ್ತುಗಳಲ್ಲಿ ಪರಮಾತ್ಮನ ಏನು ಮಹಿಮೆಗಳು ಬಂದಿದೆ ಅದನ್ನೆಲ್ಲ ಪುರಂದರದಾಸರು ತಮ್ಮ ಪದ್ಯದಲ್ಲಿ ನಮಗೆ ಹೇಳಿ ಆ ಮಹಿಮೆಯನ್ನು ನಮಗೆ ತಿಳಿಸ್ತಾ ಇದ್ದಾರೆ. ಇಷ್ಟು ಹೇಳಿ ಇವತ್ತಿನ ಮುಗಿಸ್ತಾ ಇದ್ದೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.